ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹೋಳಿ ಹಬ್ಬ, ರಂಜಾನ್ ಹಬ್ಬವನ್ನು ಶಾಂತ ರೀತಿಯಿಂದ ಆಚರಿಸುವಂತೆ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸಾಪುರ್ ಹಾಗೂ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್ ಕರೆ. ಸಾರ್ವಜನಿಕ ಅನುಸರಿಸಬೇಕಾದ ನಿಯಮಗಳನ್ನು ಹಾಗೂ ಹಬ್ಬ ಆಚರಣೆ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸಾಪುರ್ ಅವರು, ಸಾರ್ವಜನಿಕರ ಜೀವರಕ್ಷಣೆ, ಆಸ್ತಿಪಾಸ್ತಿ ಸಂರಕ್ಷಿಸುವುದು ಇಲಾಖೆಯ ಆದ್ಯ ಕರ್ತವ್ಯ. ಆದ್ದರಿಂದ ಸಾರ್ವಜನಿಕರು ತಮ್ಮ ಜವಾಬ್ದಾರಿಗಳನ್ನು ಅರಿತು ಇಲಾಖೆಯ ಸಹಕಾರ ನೀಡಬೇಕು. ಯಾರೇ ತಪ್ಪು ಮಾಡಿದರೂ ತಕ್ಕ ಶಿಕ್ಷೆ ಗ್ಯಾರಂಟಿ. ಕಾನೂನು ಉಲ್ಲಂಘಿಸುವವರಿಗೆ ಸ್ಪಷ್ಟ ಎಚ್ಚರಿಕೆ ನೀಡಿದರು. ದಿನಾಂಕ 12ರಂದು ಕುಳ್ಳು ಒಟ್ಟುವುದು, 13ರಂದು ಬೆಳಗ್ಗೆ ಕಾಮದಹನ ಹಾಗೂ ಧುಳವಾಡ, ದಿನಾಂಕ 16ರಂದು ರವಿವಾರ ರಂಗಪಂಚಮಿ ಆಚರಣೆ ಮಾಡುವುದು. ಅಂದು ಬೆಳಗ್ಗೆ 8ರಿಂದ ಮಧ್ಯಾಹ್ನ 1:30ವರೆಗೆ ಬಣ್ಣ ಆಚರಣೆ. ದಿನಾಂಕ 31-3-2025ರಂದು ರಂಜಾನ್ ಹಬ್ಬ ಸೌಹಾರ್ದತೆಯಿಂದ ಆಚರಿಸುವಂತೆ ಈ ಶಾಂತತಾ ಸಭೆಯಲ್ಲಿ ನಿರ್ಧರಿಸಲಾಯಿತು. Ramagouda Patil, Prajarajya Kannada News, Hukkeri.
Hukkeri ಹಿರಿಯರೇ, ನಮ್ಮ ಕರೆಗೆ ಹೋಗ್ಕೊಟ್ಟು ನೀವೆಲ್ಲರೂ ಬಂದಿದ್ದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಫಸ್ಟು ಪ್ರತಿ ವರ್ಷ ಆಚರಿಸಿದ ಹಾಗೆ ಹೋಳಿ ಹಬ್ಬನ ಆಚರಿಸ್ತೇವೆ. ಆದ್ರೆ ಇವರು ಅಧ್ಯಕ್ಷ ಹೇಳಿದ ಪ್ರಕಾರ ಬಣ್ಣ ಆಡೋದಕ್ಕೆ ತೊಂದ್ರೆ, ಒಳ್ಳೆ ಬಣ್ಣನ ಹಾಕ್ಬೇಕು, ಬೇರೆ ಬೇರೆ ಬಣ್ಣ ಹಾಕಕ್ಕೆ ಹೋಗ್ಬೇಕು, ಕೆಮಿಕಲ್ ಹಾಕಕ್ಕೆ ಹೋಗ್ಬೇಕು. ಅದು ಯಾರು ಬಣ್ಣ ಆಡಿದ್ರೆ ಅವ್ರ ನೀವು ಬೇಕಾದ್ರೆ ಗೊಜ್ಜರು ಏನಾಗೋದು, ಬೇಕಾದ್ರೆ ಸುರೂರು ಏನು ಗೊತ್ತವ್ರ, ಯಾರು ಬಣ್ಣ ಆಡ್ತಿರೋದಿಲ್ಲ. ಇದೇ ಇದೇ ಕಮ್ಯುನಿಟಿ ಇಲ್ಲ, ಕೆಲವು ಮಂದಿ ಬಣ್ಣ ಆಡ್ತಿರೋದಿಲ್ಲ, ಕೆಲವು ಮಂದಿ ಎಲ್ಲ ಊರಿಗೆ ಹೋಗ್ತಿರ್ತಾರೆ. ಫೋರ್ಸಿಬ್ಲಿ ಬಣ್ಣ ಅಧ್ಯಕ್ಷ ಹೇಳಿದಂಗೆ ಯಾವಾಗಲೂ ಫೋರ್ಸಿಬ್ಲಿ ಆಡೋದು ಸರಿಯಲ್ಲ. ಅದಕ್ಕೆ ಯಾರ್ಯಾರಿಗೂ ಅಂದ್ರೆ ಅವ್ರು ಎಲ್ಲಿ ಹೋಗ್ರಿ ಹೋಗಾರ ಇರ್ತಾರೆ, ಏನೇನು ಇರ್ತೈತಿ, ಕೆಮಿಕಲ್ ಆಗುದಿಲ್ಲ ಮೈಗೆ. ಈಗ ಮೊದಲಂಗಿಲ್ಲ, ಈಗ ಹಂಗೆ ಬಣ್ಣ ಹಚ್ಚಿ ತಿಕ್ಕಾಡ್ತಾರೆ, ಈಗೇನು ಹಂಗೆ ಬರೋಲ್ಲ. ಈಗ ಏನು ಸ್ವಲ್ಪ ಅಲರ್ಜಿ ಚಾಲು, ಆ ಚಾಲು ಈ ಚಾಲು ಆಗೈತಿ. ಯಾರು ಬಣ್ಣ ಆಡ್ತಿರ್ತಾರೆ ಅವ್ರಿಗೆ ಬಣ್ಣ ಆಡ್ರೆ ಒಳ್ಳೇದು ಅನಿಸ್ತೈತಿ. ಅದೇ ಪ್ರಕಾರ ಸುಭಾಷ್ ಇವ್ರು ಹೇಳಿದ ಪ್ರಕಾರ ಹುಡುಗರಿಗೆ ಎಕ್ಸಾಮ್ ಅದಾವ ಈಗ. ಯಾಕೆ ಮೊದಲ ಹುಡುಗರು ಎಕ್ಸಾಮ್ ಬರೆಯಕ್ಕೆ ಹೋಗೋದು ಕಷ್ಟ ಆಗೈತಿ. ಈಗ ಹೋಗ್ರಿಪ್ಪ ಹೋಗ್ರಿಪ್ಪ ಅನ್ನೋದಾಗೈತಿ. ಮೊನ್ನೆ ನಾವು ಭಟ್ಕಳದಾಗ ಇದ್ರಾಗ ಎಕ್ಸಾಮ್ಸ್ ಎಲ್ಲ ಬಿಟ್ಟು ಊರು ಬಿಟ್ಟು ಹೋಗ್ಬಿಟ್ರೆ ಅವರ ಮಂಗಳೂರಾಗ. ಹಂಗ ಆಗ್ಬಾರ್ದದ. ನಾವು ಮತ್ತೆ ಬಣ್ಣಕ್ಕೋಸ್ಕರ ಬಣ್ಣ ಆಡಕ್ಕೆ ಕುಂತ ಎಕ್ಸಾಮ್ ಹೋಗೋದು ಬಿಡ್ಬಾರ್ದ ಒಂದ. ಇಲ್ಲ ಸುಮ್ ಮನ್ಯಾಗ ಬಣ್ಣಕ್ಕೋಸ್ಕರ ಅಂತ ಮನೆ ನಾ ಎಕ್ಸಾಮ್ ಹೋಗಲ್ಲ ಅಂತಂದ್ರೆ ಏನ್ ಮಾಡೋದು ಈಗ? ಹಂಗ ಬಂದ್ರು ಹುಡುಗರು. ಮೊದಲು ಏನಿರಕ್ಕಿಲ್ಲ, ಶರ್ಟ್ ಬೇರೆ ಹಾಕೊಂಡು ಬಣ್ಣ ಬೋಸ್ಕೊಂಡು ಮತ್ತೆ ಎಕ್ಸಾಮ್ ಹೋಗಿ ಬರೀತಿದ್ರು ಅದನ್ನ. ಅಂದ್ರೆ ಹಂಗೆ ಟಫ್ ಇರ್ತಿದ್ರು ಹುಡುಗರಾಗ. ಈ ಟಫ್ನೆಸ್ ಇಲ್ಲ ಈಗ. ಅದ ಒಂದು ನೆವ ಅವ್ರಿಗೆ ಓದಿರುದಿಲ್ಲ. ಕೆಲವು ಮಂದಿ ಓದಿರುದಿಲ್ಲ, ಮತ್ತೆ ಇದೊಂದು ನೆವ, ನಾ ಎಕ್ಸಾಮ್ ಯಾಕೆ ಹೋಗಿಲ್ಲ, ನಾ ಎಕ್ಸಾಮ್ ಬಂದಿತ್ತು ಅದಕ್ಕೆ ಹೋಗಿಲ್ಲಪ್ಪ ಅಂತಾರೆ. ಸೊ ಅದಕ್ಕೆ ಹಂಗ ಆಗ್ಬಾರ್ದ. ನಾವು ನೀವೆಲ್ಲರೂ ಕೂಡಿ ಎಕ್ಸಾಮ್ ಬರೆಯೋರಿಗೆ ಒಂದು ಒಳ್ಳೆ ಎನ್ವೈರನ್ಮೆಂಟ್ ಅಂದ್ರೆ ವಾತಾವರಣ ನಾವು ಮಾಡಿಕೊಡ್ಬೇಕಾಗೈತಿ. ಸೊ ನನ್ನ ಅನ್ಸ ನೀವು ಹೇಳಿದ ಪ್ರಕಾರ ಸಂಡೇ ಆದ್ರೆ ಬಹಳ ಬೆಸ್ಟ್ ಆಗೈತಿ. ನಮ್ಗೆ ಸಂಡೇ ಮಾಡ್ತಾರೆ ಯಾವಾಗ ಬರ್ತಾರೆ ಕರೆಕ್ಟಾಗಿ ಹೇಳ್ರಿ ಅಂದ್ರೆ ನಾವು ಆ ಪ್ರಕಾರ ಬಂದೋಬಸ್ತಿ ಮಾಡ್ಕೋತದ. ನಾವು ಸಾಧ್ಯ ಆದಷ್ಟು ಸಂಡೇನೆ ಚಲೋ ಅನಿಸುತ್ತೆ ನನಗೆ. 5 ದಿವಸ ಐತೆ ಇವ್ರು ಹೇಳಿದ ಪ್ರಕಾರ. ಅದೊಂದು ಎಲ್ಲರಿಗೂ ಒಂದು ಅನೌನ್ಸ್ ಮಾಡಕ್ಕೆ ಕಾಂಗ್ರೆಸ್ ಸರ್ ಡಂಗರ ಸಾರಿಸ್ತಾರೆ ನೋಡಿ. ಯಾಕೆ ಇನ್ನೂ ಬೇರೆ ಹಳ್ಳಿಗೆ ಐತಿ, ನಮ್ಮ ಹುಕ್ಕೇರಿ ತಾಲೂಕಿದ್ರು ಇನ್ನು ಹಳ್ಳಿ ಟೈಪ್ ಐತಿ ನಮ್ಗೆ. ಅಂದ್ರೆ ಡಂಗರ ಸಾರುದಂದ್ರೆ ಇನ್ನ ಪಕ್ಕ ನಮ್ಮ ಹಳ್ಳಿ ಟೈಪ್ ಐತಿ, ಅದೊಂದು ಖುಷಿ. ಅದಕ್ಕೆ ಬೇರೆ ಕಡೆ ಯಾರು ಡಂಗರ ಸಾರ್ಸ್ ಏನು ಓದಾತಾರಪ್ಪ ಅಂತಾರ. ಸೊ ಅದೊಂದು ಮಾಡಿದ್ರೆ ಭಾಳ ಅನುಕೂಲ ಐತಿ. ನೀವು ಸಂಡೇ ಆದ್ರೆ ಭಾಳ ಒಳ್ಳೇದಾಗುತ್ತೆ. ಅದಕ್ಕೆ ಹುಡುಗರು ಎಕ್ಸಾಮ್ ಬರಲಿ, ಒಳ್ಳೇದಾಗಲಿ. ಅದ ಮತ್ತೆ ನೆಕ್ಸ್ಟ್ ಈಗ ಸೆಕೆಂಡ್ ಇದು 10th ಹುಡುಗರು ಬರ್ತಾರೆ. ಇವು ಸೆಕೆಂಡ್ ಇಯರ್ ಐತಿ. ಸೊ ಈಗ 10th exam CBSE ಚಾಲೂ ಐತಿ. ಸೊ ಟೋಟಲ್ ಆಗಿ ಎಲ್ಲ ಹುಡುಗರು ವಿದ್ಯಾರ್ಥಿಗಳು ಎಲ್ಲಾರ್ದು ಎಕ್ಸಾಮ್ ಚಾಲೂ ಐತಿ.